ಅವ್ರು ಕೆಲವೊಂದು ತಮ್ಮ ಸ್ವಂತ ಇದ್ರಿಗೋಸ್ಕರ ಈ ಇದಕ್ಕೆ ಅಡ್ಡ ಆಗತ್ತಾರ. ಈ ಮೂಲಕ ನಾ ಅವ್ರಿಗೆ ಹೇಳ ಬಯಸ್ತೀನಿ, ಇದೊಂದು ಒಳ್ಳೆ ಕೆಲಸ ಐತಿ, ಇದಕ್ಕೆ ನೀವು ಅಡ್ಡಿ ಹಾಕ್ಬೇಡ್ರಿ
ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಚಿಕ್ಕೋಡಿ ಜಿಲ್ಲೆ ಬೇಕು, ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಚಿಕ್ಕೋಡಿ ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ, ಚಿಕ್ಕೋಡಿ ಜಿಲ್ಲೆ ಮಾಡದ ಕರ್ನಾಟಕ ಸರ್ಕಾರಕ್ಕೆ, ಚಿಕ್ಕೋಡಿ ಜಿಲ್ಲೆ ಮಾಡದ ಜನಪ್ರತಿನಿಧಿಗಳಿಗೆ ಬೇಕು, ಬೇಕೇ ಬೇಕು. ಚಿಕ್ಕೋಡಿ ಜಿಲ್ಲೆ, ಚಿಕ್ಕೋಡಿ ಜಿಲ್ಲೆ ಆಗ್ಲೇಬೇಕು, ಆಗ್ಲೇಬೇಕು.
ಹೇಳಿ ಬಯಸ್ತೀನಿ. ಅದು ಅಲ್ಲದೆ ಈಗೇನು ಅಧಿವೇಶನ ನಡೀತೈತಿ, ಇದರಲ್ಲಿ ಕೇವಲ ಪ್ರಕಾಶ್ ಹುಕ್ಕೇರಿ ಅವರು ಹಾಗೂ ಶಶಿಕಲಾ ಜೊಲ್ಲೆ ಅವರು ನಿನ್ನೆ ಇದ್ರ ಬಗ್ಗೆ ಧ್ವನಿಗಳು ಈ ಚಿಕ್ಕೋಡಿ ಜಿಲ್ಲೆಗಾಗಿ ಧ್ವನಿ ಎತ್ತಬೇಕಂತ ಹೇಳಿ ಈ ವೇದಿಕೆ ಮುಖಾಂತರ ಹಾಗೂ ಈ ಜಿಲ್ಲಾ ಹೋರಾಟಗಾರ ವತಿಯಿಂದ ನಾನು ಅವರನ್ನು ಕೇಳಿಕೊಳ್ಳುತ್ತೇನೆ. ನಮಸ್ಕಾರ.
ಬೇಕು ಅನ್ನೋದನ್ನ ಅವರು ಕೂಡ ಧ್ವನಿ ಎತ್ತಿದ್ದಾರೆ. ಅವರಿಬ್ಬರು ಕೂಡ ಈ ಜಿಲ್ಲಾ ಹೋರಾಟಗಾರರ ಸಮಿತಿ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಉಳಿದ ಶಾಸಕರು, ಇಲ್ಲಿ ನಮ್ಮ ಕಾಗವಾಡ ಶಾಸಕರು, ಕುಡಚಿ, ರಾಯಬಾಗ್, ಅಥಣಿ, ಇನ್ನು ಇವರು ಕೂಡ ಧ್ವನಿ ಎತ್ತಬೇಕು. ಯಾಕಂದ್ರೆ ಧ್ವನಿ ಅದು ಪ್ರತಿಧ್ವನಿಯಾಗಿ ಆದಾಗ ಮಾತ್ರ ಆ ಸರ್ಕಾರ ಕಣ್ಣು ತೆಗಿತದೆ. ಆ ನಿಟ್ಟಿನೊಳಗೆ ಎಲ್ಲ ನಮ್ಮ ಭಾಗದ ಶಾಸಕರು ಚಿಕ್ಕೋಡಿ ಜಿಲ್ಲೆಗೆ ಹೋರಾಟ ಮಾಡಬೇಕು. ನೋಡಿ, ನಮ್ಮ ಬೆಳಗಾವಿ ಜಿಲ್ಲೆ ಜನಸಂಖ್ಯೆ 55 ಲಕ್ಷ. ಅಷ್ಟೇ ಅಲ್ಲ, ನಮ್ಮ ಇಲ್ಲಿ 18 ವಿಧಾನಸಭಾ ಕ್ಷೇತ್ರಗಳು, 15 ತಾಲೂಕುಗಳಿದ್ದಾವೆ. ಹೀಗಾಗಿ ಇಷ್ಟೆಲ್ಲ ಜನ ಇರ್ತಕ್ಕಂತಹ ಜಿಲ್ಲೆ ಎರಡು ಜಿಲ್ಲಾ ಮಾಡಿದ್ರು ಕೂಡ, ಬೆಳಗಾವಿ, ಚಿಕ್ಕೋಡಿ, ಗೋಕಾಕ್ ಜಿಲ್ಲಾ ಮಾಡಿದ್ರು ನಡೀತದೆ. 200 ಕಿಲೋಮೀಟರ್ ದೂರ ಇರ್ತಕ್ಕಂಥ ಅಥಣಿ ಭಾಗದ ರೈತರು ಬೆಳಗಾವಿ ಹೋಗಿ ಅಲ್ಲಿ ತಮ್ಮ ಸರ್ಕಾರಿ ಆಫೀಸ್ ಹೋಗಿ ಕೆಲಸ ಮಾಡ್ಕೊಂಡು ಬರೋದು ಬಹಳ ಕಷ್ಟ ಆಗಿರ್ತಕ್ಕಂಥದ್ದು. ನಾವು ಚಿಕ್ಕೋಡಿ ಜಿಲ್ಲಾ ಮಾಡೋದು ನಮ್ಮ ಸಲುವಾಗಿ ಅಲ್ಲ, ಅಥಣಿಯವರಿಗೆ, ಕಾಗವಾಡದವ್ರಿಗೆ, ನಿಪ್ಪಾಣಿಯವರಿಗೆ, ರಾಯಬಾಗದವ್ರಿಗೆ ಅನುಕೂಲ ಆಗಿ ತಿಳ್ಕೊಂಡು ಇದು ಮಧ್ಯಭಾಗ ಇರೋದ್ರಿಂದ ಮತ್ತು ಈಗಾಗಲೇ ಬೆಳಗಾವಿಯಿಂದ ಚಿಕ್ಕೋಡಿ ಬಹಳಷ್ಟು ದೂರ ಇರೋದ್ರಿಂದ ಇದು ಯೋಗ್ಯವಾಗಿರ್ತಕ್ಕಂಥದ್ದು ಅನ್ನೋದನ್ನ ವರದಿಗಳು ಹೇಳಿರ್ತಕ್ಕಂಥದ್ದು. ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಸೂಕ್ತ ಸಮಯದಲ್ಲಿ ಚಿಕ್ಕೋಡಿ ಜಿಲ್ಲೆ ಘೋಷಣೆ ಮಾಡ್ತೇವೆ ಅಂತ ಹೇಳಿ. 20 ವರ್ಷ ಆದ್ಮೇಲೆ ಸೂಕ್ತ ಸಮಯ ಬಂದಿಲ್ಲ ಅವ್ರಿಗೆ.
ಹೋಳಿಗೆ ತುಪ್ಪ ಎಷ್ಟು ಕೆಲಸ ಮಾಡಕ್ ಹೋಗ್ಬೇಡ್ರಿ, ನಮ್ಮ ಬಾಯಿಗೆ ಸಖತ್ ತುಪ್ಪ ಕೆಲಸ ಮಾಡ್ರಿ. ಕೃಷ್ಣ ಬೋರೇಗೌಡ್ರ ನಮಗೆ ಗೊತ್ತದೆ, ನೀವು ಚಿಕ್ಕೋಡಿ ಜಿಲ್ಲಾ ಈ ಅಧಿವೇಶನ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯ ಹೋರಾಟ ಮಾಡಲಾಗ್ತದೆ. ಅಂದಾಗ ಮಾತ್ರ ನಿಮ್ಗೆ ಗೊತ್ತಾಗತ್ತೆ. ನಿಮ್ಮ ದಕ್ಷಿಣ ಕರ್ನಾಟಕ ಎಷ್ಟು ಅಭಿವೃದ್ಧಿ ಮಾಡ್ಕೊಂಡ್ರಿ, ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ. ಈಗಾಗಲೇ ಅನೇಕ ಜನ ನಮ್ಮ ರಮೇಶ್ ಕತ್ತಿಯವರ ಆದಿಯಾಗಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು ಹೋರಾಟ ಅವರು ಕೂಡ ಮುನ್ನೆತ್ತಿದ್ದಾರೆ. ಅದಕ್ಕಾಗಿ ಆ ನಿಟ್ಟಿನೊಳಗೆ ನಾವು ಹೋರಾಟ ಮಾಡೋದಕ್ಕೆ ಮೊದಲು ನೀವು ಸಚಿವ ಸಂಪುಟ ಸಭೆಯನ್ನು ಕರೆದು ಈ ಅಧಿವೇಶನ ಮೂಲಕ ಚಿಕ್ಕೋಡಿ ಜಿಲ್ಲೆ ಅಧಿವೇಶನ ಮಾಡಬೇಕು ತಿಳ್ಕೊಂಡು ನಿಮ್ಗೆ ಒತ್ತಾಯ ಮಾಡ್ತಾ ಇದ್ದೆ.